ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಪ್ಪ? ಎಲ್ಲರೂ ಚೆನ್ನಾಗಿದ್ದೀರಾ? ಗುರು, ಈ ನಿನ್ನೆ ವೀಡಿಯೋ ಹಾಕೋಕ್ಕಾಗಿಲ್ಲ, ಯಾರು ಬೈಕ್ ಹೋಗ್ಬೇಡ್ರಪ್ಪ, ಸ್ವಲ್ಪ ಬ್ಯುಸಿ ಇದ್ದ ಗುರು. ಇತ್ತೀಚೆಗೆ ಸೋಲೋ ವರ್ಸಸ್ ಸ್ಕ್ವಾಡ್ ಆಡೋದೆ ರಾವಣ್ಗೆ ಫುಲ್ಲು ಕಷ್ಟ ಆಗ್ಬಿಟ್ಟಿದೆ ಗುರು. ಯಾಕಂದರೆ ನನ್ನ ಮಕ್ಕಳು ಕ್ಯಾಂಪ್ ಎಲ್ಲ ಹೆಂಗೆ ಹೊಡಿತಿದ್ದಾರೆ ಅಂದರೆ, ಒಂದು ಸೆಕೆಂಡ್ ಏನೋ ಸೌಂಡ್ ಗಿೌಂಡ್ ಮಾಡಿದ್ರೆ 10 ಸೆಕೆಂಡ್ ಬೇಕಾದ್ರೂ ಕ್ಯಾಂಪ್ ಹೊಡಿತಾರೆ. ಅದು ಏನಕ್ಕೆ ಇವಾಗ ಸ್ಟಾರ್ಟಿಂಗಲ್ಲೇ ಕ್ಯಾಂಪ್ ಹೊಡಿತಾರೆ ಅಂತ ಹೇಳ್ದೆ ಅಂತ ಇವಾಗ ನಿಮಗೆ ಗೊತ್ತಾಗುತ್ತೆ. ಟಾಮಿ ಎತ್ಕೊಂಡು ಇವಾಗ ಅವ್ನಿಗೆ ಡ್ಯಾಮೇಜ್ ಕೊಟ್ಟನಲ್ಲ, ಅವ್ನಿಗೆ ಹೊಡಿಯೋಣ ಅಂತ ಇಲ್ಲಿ ಬರ್ತೀನಿ. ಗುರು ಏನು ಹೇಳ್ರಿ, ನಾನು ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ತಿರೋದು, ಈ ನಮ್ಮ ಮಗನೂ ಸೋಲೋ ವರ್ಸಸ್ ಸ್ಕ್ವಾಡ್ ಆಡ್ತವನೆ. ಹೋಗ್ಬಿಟ್ಟು ಮೂಲೆಯಲ್ಲಿ ಕೂತವ್ ಗುರು. ಇವ್ನಿಗೆ ಏನು ಹೇಳ್ಬೇಕು ನಂಗಂತೂ ಗೊತ್ತಿಲ್ಲ. ನಾನು ಅದಕ್ಕೆ ಸ್ಟಾರ್ಟಿಂಗಲ್ಲೇ ನಿಮ್ಗೆ ಹೇಳ್ದೆ, ಕ್ಯಾಂಪರ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿದ್ದಾರೆ ಗುರು, ಆಡೋಕ್ಕೆ ಕಷ್ಟ ಆಗ್ತಿದೆ ಅಂತ. ಮತ್ತೆ ಇಲ್ಲಿ ಏನನ್ಬೇಕು ಎಲ್ಲ ಲೂಟ್ ಎತ್ಕೊಂಡ್ಬಿಡ್ತೀನಿ. ಲೂಟ್ ಎತ್ಕೊಂಡು ಮುಂದೆ ರಶ್ ಮಾಡೋಣ ಅಂತ ಹೋಗ್ತೀನಿ. ಗುರು ಇಲ್ಲಿ ಇಬ್ಬಿಬ್ರು ಇರ್ತಾರ. ಸೊ ಇವಾಗ ನಾನು ನೇಡೆಸ್ಬಿಟ್ಟು ಹೋಗೋದೆ ಅಂತ ಫಸ್ಟು ನಾನು ನೇಡಿಸಿದ್ದೀನಿ, ಆಮೇಲೆ ರೆಸ್ಟ್ ಮಾಡ್ತೀನಿ ಗುರು. ಗುರು ಈ ನನ್ನ ಮಕ್ಕಳು ಗಾಡಲ್ಲಿ ಜನ ಅಂತೂ ಏನೇನೋ ಹಿಡ್ಕೊಂಬಂದವ್ರು ಗುರು. ನೋಡಿದ್ರೆ ನನ್ನ ಮಕ್ಕಳು ನನ್ನ ಕೈ ಕುಸ್ಕೊಂಡ್ರು. ಮತ್ತೆ ನಾ ಈಲು ಮಾಡ್ಕೊಳಲ್ಲ, ಯಾಕಂದರೆ ಒಬ್ಬರೋ ಇಬ್ಬರೋ ಸಿಗ್ತಿರ್ತಾರೆ, ಡೈರೆಕ್ಟ್ ರಶ್ ಮಾಡೋಣ ಅಂತ ಹಂಗೆ ರಶ್ ಮಾಡ್ತಿರ್ತೀನಿ. ಮತ್ತೆ ಇಲ್ಲೊಂದು ಫುಲ್ ಸ್ಟೆಪ್ಸ್ ಬರುತ್ತೆ ಗುರು.
ಗುರು ಒಬ್ಬ ಯಾರೋ ಚೈಲ್ಡ್ ಅನ್ಸುತ್ತೆ, ನನ್ನ ಮಗ ಹಾಲಲ್ಲಿ ಇಟ್ಕೊಂಡು ಮಾತಾಡ್ತಿದ್ದ. ನಾನು ನೇಡೇಸೇನ ಅಂತ ಫುಲ್ಲು ಟ್ರೈ ಎಲ್ಲ ಮಾಡ್ತಿರ್ತೀನಿ, ಮತ್ತು ಡೈರೆಕ್ಟ್ ಮೇಲೆ ಹೋಗ್ತೀನಿ. ಮೇಲೆ ಬಂದಾಗ ಈ ನನ್ನ ಮಕ್ಕಳು ಫುಲ್ಲು ನಾಪತ್ತೆ ಗುರು, ಒಬ್ಬೊಬ್ರು ಕಾಣಿಸಲ್ಲ. ನನಗೆ ಡೌಟ್ ಬಂದು ಯಾರನ್ನ ಕ್ಯಾಂಪ್ ಹೊಡಿತೀರ ಅಂತ ನಾನು ಡ್ಯಾನ್ಸಿಂಗ್ ನೇಡು ಎಸಿತೀನಿ. ಆದರೆ ಫುಟ್ ಸ್ಟೆಪ್ಸ್ ಬೇರೆ ಕಡೆನೇ ಬರ್ತಿರುತ್ತೆ ಗುರು. ಗುರು ನಾನು ಆಲ್ ಮೈಕಲ್ಲಿ ಇಟ್ಕೊಂಡು ಬಡ್ಕೊಂತಿದ್ದ. ಅರೆ ಇವ್ನು ಬಡ್ಕೊಳೋದು ಕೇಳಿಸ್ಕೊಂಡ್ರೆ ಗುರು ಯಾರನ್ನ ಟೀಮೇಟ್ 100% ಹೆಲ್ಪಿಗೆ ಬರ್ತಾರೆ ಅನ್ಸುತ್ತೆ. ಸೊ ಇಲ್ಲಿ ನಾನು ಟೆಲಿಪೋರ್ಟ್ ಹಾಕೊಂಡು ಸೀದಾ ಆ ಕಡೆ ಹೋಗ್ಬಿಡ್ತೀನಿ. ಗುರು ಈ ನನ್ನ ಮಗನ ಹೊಡ್ಕೊಂಡ್ಬಿಡ್ತೀನಿ, ಅದು ಏನು ಮಾತಾಡ್ತೀವಿ ನಂಗೂ ಅರ್ಥ ಆಗಿಲ್ಲ. ಮತ್ತೆ ಕೆಳಗಡೆ ಒಂದು ಫುಟ್ ಸ್ಟೆಪ್ಸ್ ಬರುತ್ತಾ. ಗುರು ಈ ನನ್ನ ಮಗನೇ ಫಸ್ಟು ನಂಗೆ ನೇಡಿಸ್ತಿದ್ದ. ಅರೆ ನನ್ನ ನೆಡಲ್ಲಿ ನಾಕಾದ ಗುರು, ಅವ್ನು ಕರೆಕ್ಟಾಗಿ ನೇಡೇಸಕ್ಕೆ ಬಂದಿಲ್ಲ. ಮತ್ತೆ ಈ ಮನೆಗೆ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿರ್ತಾರೆ. ಸೊ ಈಲ್ಗಿಲ್ ಮಾಡ್ಕೊಂಡೆ ಇಲ್ಲಿ ಚಾಪೆನೂ ಸಿಗುತ್ತೆ, ಚಾಪೆನೂ ಹುಡ್ಕೊಂಡು ಬೇರೆ ಕಡೆ ರಶ್ ಮಾಡೋಣ ಅಂತ ಹೋಗ್ತೀನ. ಗುರು ಇಲ್ಲಿ ನಾನೊಬ್ಬನ ಕ್ಲಿಯರ್ ಮಾಡ್ಕೊಂಡೆ, ಮತ್ತೆ DP fire ಬರ್ತಿತ್ತಲ್ಲ ಅವನು ಒಬ್ಬನ ಕ್ಲಿಯರ್ ಮಾಡ್ಕೊಂಡ. ಮತ್ತೆ ಇವಾಗ ಉಳ್ದಿರೋದು DP ಒಬ್ಬ ಉಳ್ದಿರ್ತಾನೆ, ನಾನು ಉಳ್ಕೊಂಡಿರ್ತೀನಿ. ಸೊ ಇಲ್ಲಿ ನಾನು ಚಾಪೆ ಹಾಕೊಂಡು ಸೀದಾ ಅವನ ಹತ್ರ ರಶ್ ಮಾಡೋಣ ಅಂತ ಹೋಗ್ತೀನಿ.
ಗುರು, ಈ ನನ್ನ ಮಗ ಡೈರೆಕ್ಟ್ ಕಿಲ್ ಆಗಿದ್ದು ನೋಡಿ. ಸೋಲೋ ವರ್ಸಸ್ ಸ್ಕ್ವಾಡ್ ಬಂದವನೇ ಅಣ್ಣ, ಫುಲ್ ಟಾಪಲ್ಲೋ ಕ್ಯಾಂಪ್ ಎಲ್ಲ ಹೊಡ್ಕೊಂಡು ಕೂತ್ಕೊಂಡವನಲ್ಲ ಗುರು. ಕೊನೆಗೂ ಇಲ್ಲಿ ಈವೆಂಟ್ ಕ್ಲಿಯರ್ ಆಯಿತು. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಯಾರೆಲ್ಲ ಇನ್ನೂ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿಬಿಡೆ ಗುರು. ಇಲ್ಲೆಲ್ಲ ರೀಕಲ್ ಕಡೆ ಎಲ್ಲ ತಗೊಂಡೆ, ಸೊ ಕೆಳಗಡೆ ರೆಸ್ಟ್ ಮಾಡೋಣ ಅಂತ ಹೋಗ್ಬಿಡ್ತೀನಿ. ಗುರು, ಇಲ್ಲಿ ಇವನು ಮತ್ತೆ ಡೈರೆಕ್ಟ್ ಕಿಲ್ ಆದ. ಇವನು ಸ್ಕ್ವಾಡ್ ಅವನೋ ಇಲ್ಲ ಸೋಲೋ ವರ್ಸಸ್ ಸ್ಕ್ವಾಡ್ ಬಂದನೋ ಒಂದು ಗೊತ್ತಿಲ್ಲ. ಇವನ್ ಗುರು ಜಸ್ಟ್ ಇವಾಗ ಈವೆಂಟಲ್ಲಿ ಲಾಸ್ಟಲ್ಲಿ ಹೊಡೆದು ಬಂದಲ್ಲ, ಆ ನನ್ನ ಮಗನೇ ಮತ್ತೆ ನನ್ನ ಕೈಯಲ್ಲೇ ಇಕ್ಕಿಸ್ಕೊಂಡ. ಮತ್ತು ಇಲ್ಲೊಂದು ಫುಸ್ಟರ್ಸ್ ಬರ್ತಿರುತ್ತೆ ಗುರು. ನಾ ಗೇಮ್ ಆಡ್ಬೇಕಾದ್ರೆ ಇಲ್ಲೊಬ್ಬ ಕಾಣಿಸ್ದ, ಗೇಮ್ ಆಡ್ಬೇಕಾದ್ರೆ ಇಲ್ಲೆಲ್ಲೋ ನಾಕ್ ಆಗ್ಬಿಟ್ಟವನೇನೋ, ಅದಕ್ಕೆ ಇಲ್ಲಿ ಫುಸ್ಟರ್ಸ್ ಬರ್ತಿದ್ಯೇನೋ ಅಂತ ನಾನು ಇಲ್ಲೆಲ್ಲ ಹುಡುಕ್ತಾನೆ ಇರ್ತೀನಿ ಕನ್ಫ್ಯೂಸ್ ಆಗಿ. ಸದ್ಯಕ್ಕೆ ನನ್ನ ಮಗ ಕಾಣಿಸಲ್ಲ, ಹುಡುಕಿ ಹುಡುಕಿ ನನಗೂ ಸಾಕಾಗೋಗುತ್ತೆ. ಅವನು ಕೆಳಗಡೆ ಇಳಿತಾನೆ, ಇವಾಗ ನಾನು ಕೆಳಗಡೆ ಇಳಿತೀನಿ ಬೋಟ್ ನಿಂತಾಗ. ಗುರು, ನನಗೆ 100% ಡೌಟ್ ಇತ್ತು, ಇಲ್ಲೆಲ್ಲೋ ಕ್ಯಾಂಪ್ ಹೊಡಿತಾನೆ ಇರ್ತಾನೆ, ಯಾಕಂದರೆ ಇಲ್ಲೇ ಇಳ್ದಿದ್ದು ನನಗೂ ಗೊತ್ತು. ನಾವು ಫಸ್ಟು ಆ ಮನೆ ಮೇಲೆ ಹೋಗೋದೇನೋ ಹೋಗ್ಬಿಡ್ತೀನ. ಗುರು, ನನ್ನ ಮಗ ಹಿಂದೆನೇ ಕ್ಯಾಂಪ್ ಮಾಡೋನೆ, ನನಗೂ ಗೊತ್ತಾಗಿಲ್ಲ ಗುರು. ನನ್ನ ಮಗ ಕ್ಯಾಂಪರ್ ಅಂತ ಸುಮ್ಮ ಸುಮ್ಮನೆ ಹೇಳೋಕ್ಕಾಗಲ್ಲ, ಕ್ಯಾಂಪ್ ಮಾಡಿ ಹೊಡೋದ್ರೇ ಅಂಥವ್ರನ್ನೆಲ್ಲ ಕ್ಯಾಂಪರ್ಸ್ ಅಂತ ಹೇಳೋಕ್ಕಾಗೋದು. ಮತ್ತೆ ಇಲ್ಲೇ ಈವೆಂಟ್ ಇತ್ತು, ಸೊ ಈವೆಂಟಾಗೆಲ್ಲ ಲೂಟ್ ಗೀಟ್ ಮಾಡಿಕೊಂಡೆ. ಇವಾಗ ಬೇರೆ ಕಡೆ ಹೋಗೋಣ ಅಂತ ಹೋಗ್ತೀನಿ ಗುರು. ಅಲ್ಲೋಡು ಗುರು ಎನಿಮಿ ಹೆಂಗಿರ್ತಾರೆ ಅಂತ.
ಗುರು, ಈ ನನ್ನ ಮಗ ಅಂತೂ ಎದುರ್ಕೊಂಡ್ಬಿಟ್ಟಿರ್ತಾನೆ ಗುರು. ಕನ್ಫ್ಯೂಸ್ ಆಗಿ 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 ಇಕ್ಕಿಸ್ಕೊಂಡ ಪಾಪ. ಮತ್ತೆ ದೂರದಿಂದ ಎಲ್ಲೂ ಫೈಯರ್ ಬರ್ತಿತ್ತಲ್ಲ, ಸೊ ಅಲ್ಲೂ ಸ್ಕೋಪ್ ಹಾಕಿ ನೋಡ್ತೀನಿ, ಸದ್ಯಕ್ಕೆ ಯಾರು ಕಾಣಿಸಲ್ಲ. ಮತ್ತು ನನ್ನ ಹತ್ರನೂ ಸ್ವಲ್ಪ ಲೂಟ್ ಕಡಿಮೆ ಇರುತ್ತಲ್ಲ ಗುರು, ಇವ್ರ ಹತ್ರ ಏನಾನ ಇದೆಯಾ ಅಂತ ಆಳ ಮೂಳ ಇಕ್ಕಿರ್ತಾರೆ. ಸೊ ಅದನ್ನೆಲ್ಲ ಬಾಚ್ಕೊಂತೀನಿ. ಮತ್ತೆ ದೂರದಿಂದ ಫೈರ್ ಸ್ಟಾರ್ಟ್ ಆಗುತ್ತೆ ಗುರು. ಗುರು, ಇವರು ಇಬ್ರು ಹೊಡ್ಕೊಂಡ್ಬಿಡ್ತೀನಿ. ಒಂದು ಕಿಲ್ ಮಾತ್ರ ಫ್ರೀಯಾಗಿ ಸಿಗುತ್ತೆ ಗುರು. ಮತ್ತು ಈ ಮ್ಯಾಚಲ್ಲಿ ಸ್ವಲ್ಪ ರಾವಣ್ಗೆ ಓವರ್ ಕಾನ್ಫಿಡೆಂಟೇ ಇರುತ್ತೆ. ಅದು ಏನೋ ಅಂತ ಇವಾಗ ಮುಂದಕ್ಕೆ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ. ಇವಾಗ ಮುಂದ್ಗಡೆ ರಶ್ ಮಾಡೋಣ ಅಂತ ಹೋಗೋದೇನೋ ಹೋಗ್ತೀನ. ಗುರು, ಓವರ್ ಕಾನ್ಫಿಡೆಂಟ್ ಅಂತ ಹೇಳಿದ್ನಲ್ಲ, ಅದು ಇವಾಗೆ ಗುರು ಸ್ಟಾರ್ಟ್ ಆಗೋದು. ಇವನ ಹತ್ರನೂ ಚಾಪೆ ಹಾಕಿದ್ದ. ಸೊ ಚಾಪೆ ಸಿಕ್ಕಿದ್ರೆ ಗೊತ್ತಲ್ಲಪ್ಪ ನಿಮ್ಮ ರಾವಣ ಸೀದಾ ಎನಿಮಿ ಹತ್ರ ಹೋಗೇ ಈಳ್ಸೋದು ಅಂತ. ಸೊ ಚಾಪೆ ಹಾಕೊಂಡು ಇವಾಗ ಡೈರೆಕ್ಟಾಗಿ ಹೋದೇನೋ ಹೋಗ್ತೀನಿ. ಅಲ್ಲಿ ಎನಿಮಿ ಸಿಗ್ತಾರೆ, ಅಲ್ಲಿ ಏನೆಲ್ಲ ಆಗುತ್ತಂತ ಇವಾಗ ನೀನೇ ನೋಡ್ಕೊಂಬಿಡು ಗುರು. ಗುರು, ಅಲ್ಲಿ ಡ್ಯಾಮೇಜ್ ಕೊಟ್ಟಿದೆ ಅಂತ ಒಬ್ಬನೇ ಅನ್ಕೊಂಡ್ಬಿಟ್ಟ, ಇನ್ನ ಇಬ್ರು ಉಳ್ಕೊಂಡಿದ್ರು. ಪರವಾಗಿಲ್ಲ, ಇವಾಗ ಈ ಮ್ಯಾಚ್ ಮುಗೀತು, ಇನ್ನೊಂದು ಮ್ಯಾಚ್ಗೆ ಹೋಗೋಣ.
ಗುರು, ನಾನು ಇಲ್ಲೊಂದು ಬಾಟ್ ಅನ್ಕೊಂಬಂದೆ. ಇವ್ನು ನೋಡ್ರೆ ಎನಿಮಿನೇ ಇದ್ದ ಗುರು. ಮತ್ತೆ ಅವ್ನು ಲೂಟ್ ಹೊಡಿಯೋಕೆ ಹೋಗ್ಬಿಡಲ್ಲಪ್ಪ. ಇವಾಗ ಕಾರ್ ಹಾಕೊಂಡು ಅವ್ನು ಟೀಮೇಟು ಬರ್ತಾನೆ. ಗುರು, ನಿಮ್ಗೆ ಇಲ್ಲಿ ಇನ್ನೊಂದು ವಿಷಯ ಹೇಳಲೇಬೇಕು. ಇವಾಗ ಲಾಸ್ಟ್ ನಿಮಗೆ ಒಬ್ಬ ಅಡ್ಡಾಡ್ತಿದ್ದಾನಲ್ಲ, ಅವನಂತೂ ಒಬ್ಬ ಲೈವ್ ಅಂತ ಇಟ್ಕೊಂಡ್ ಬಂದಿರ್ತಾನೆ. ಅದು ಹೆಸರು ಹೊಡೆದಾಗ ಇವಾಗ ನಿಮಗೆ ಗೊತ್ತಾಗುತ್ತೆ. ನಾನು ಹೊಡಿಯೋಣ ಅಂತ ಹೊರಗೆ ಒಳಗೆ ಅಡ್ಡಾಡ್ತಿರ್ತೀನಿ. ಗುರು, ಇಲ್ಲಿಗೆ ನಂಗಂತೂ ಕಾಯಕ್ಕಾಗಿಲ್ಲ. ಇಲ್ಲಿ ಸದ್ಯಕ್ಕೆ ಒಂದು ಫುಸ್ಟೆಸ್ ಬಂತು, ಇಲ್ಲೇ ಕ್ಯಾಂಪ್ ಹೊಡಿತಾನ ಅಂತ ಫಸ್ಟು ನೇಡ್ ಎಸಿದ್ದೀನಿ, ಆಮೇಲೆ ಡೈರೆಕ್ಟಾಗಿ ರಶ್ ಮಾಡ್ತೀನಿ ಗುರು. ಗುರು, ನನಗೆ ಹೇಳಿದ್ನಲ್ಲಪ್ಪ ಲೈವ್ ಅಂತ ಇಟ್ಕೊಂಬಂದ ಅಂತ, ಪ್ರೋಟನ್ is live ಅಂತ ಇಟ್ಕೊಂಬಂದವನೇ ಶಿಷ್ಯ. ಇಡೀ ಸ್ಕ್ವಾಡ್ ಸ್ಕ್ವಾಡೆ ರಾವಣ್ ಕೈಯ ಇಕ್ಕಿಸ್ಕೊಂತಲ್ಲ ಗುರು. ನಾನು ಬಿಲ್ಡಪ್ಗೆ ಇಮ್ಯೂಟ್ ಎಲ್ಲ ಮಾಡ್ಕೊಂಡು ಸ್ವಲ್ಪ ಉರಿಸ್ತಿರ್ತೀನಿ. ಮತ್ತೆ ಇಲ್ಲೆಲ್ಲ ಲೂಟ್ ಮುಗಿಸ್ಕೊಂಡೆ ಬೇರೆ ಕಡೆ ರಶ್ ಮಾಡೋಣ ಅಂತ ಹೋಗ್ತೀನಿ ಗುರು. ಅಲ್ಲೋಡು ಗುರು ಯಾವ ಥರ ಸೀನ್ ಅಂತ.
ಗುರು, ಇಲ್ಲಿ ಎನಿಮಿ ಸೈಲೆಂಟಾಗಿ ಆಗ್ಬಿಟ್ಟಿರ್ತಾನೆ. ಪಾಪ ಸಖತ್ತಾಗಿ ಟ್ರೈ ಮಾಡ್ದ, ಇನ್ನೇನು ಸಾಯಿಸೇ ಬಿಟ್ಟ ಅನ್ಕೊಂಡ್ಬಿಟ್ಟಿದ್ನೇನೋ. ಅರೆ ಇಲ್ಲಿ ರಾವಣ್ಣು ಸಾಯಿಸ್ಬೋದು, ಅರೆ ಅಷ್ಟು ಸುಲಭ ಅಲ್ಲಲ್ಲ ಗುರು. ಸೊ ಅವಂಗೂ ಹೊಡ್ಕೊಂಬಿಟ್ಟ. ಮತ್ತು ಇಲ್ಲೆಲ್ಲ ರೌಂಡ್ ಹೊಡಿತೀನಪ್ಪ ಅವ್ರ ಟೀಮೇಟ್ ಯಾರನ್ನ ಅವರ ಅಂತ. ಸದ್ಯಕ್ಕೆ ಇಲ್ಲಿ ಯಾರು ಫೈಯರ್ ಮಾಡಲ್ಲ. ಸೊ ಅವ್ರ ಕ್ರೇಟೇ ಲೂಟ್ ಮಾಡ್ಕೊಂಡು ಅವ್ನ ಕ್ರೇಟಲ್ಲಿ ಚಾಪೆ ಗೀಪೆ ಎಲ್ಲ ಇಕ್ಕಿದ್ದ. ಸೊ ಅದನ್ನು ಎತ್ಕೊಂಡು ಹೋಗ್ತೀನಿ ಗುರು. ಗುರುವಿನ ನಮ್ಮ ಮಗ ನೇಡೇಸಿಯವನು ನಂಗಂತೂ ಕರೆಕ್ಟಾಗಿ ಕಾಣಿಸ್ತಾನೆ ಇರಲ್ಲ ಎಲ್ಲಿ ಕೂತ್ಕೊಂಡವನೆ ಅಂತ. ಸೊ ಇಲ್ಲಿ ನಾನು ಇರೋ ಬರೋದೆಲ್ಲ ರೀಲೋಡ್ ಮಾಡಿಕೊಂಡೆ, ಚಾಪೆ ಹಾಕೊಂಡು ಹೋಗೇ ಬಿಡೋಣ, ನೇಡ್ ಬಂದರೆ ಅಕಸ್ಮಾತ್ ಒಂದೇ ಸತಿ ಹೋಗ್ಬಿಡ್ತೀನಿ ಅಂತ ಚಾಪೆ ಹಾಕೊಂಡು ಡೈರೆಕ್ಟಾಗಿ ಹೋಗ್ಬಿಡ್ತೀನಿ.
ಗುರು, ಇಲ್ಲಿಗೆ ಸತ್ತೋಗ್ಬಿಡ್ತೀನಿ. ಮತ್ತೆ ನಿನ್ನೆ ವೀಡಿಯೋ ಹಾಕಿರಲಿಲ್ಲ ಅಂತ ಇವತ್ತೆರಡು ಹಾಕ್ದೆ. ಮತ್ತೆ ನಾಳೆನೂ ಎರಡೆರಡು ಬೇಕು ಅಂದರೆ ಕಾಮೆಂಟ್ ಮಾಡಿ ಗುರು. ಮತ್ತೆ ಹಂಗೆ ಯಾರನ್ನ ಹೊಸಬ್ರು ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಗುರು, ಟೇಕ್ ಕೇರ್.